ನಮಸ್ಕಾರ ಬಂಧುಗಳೇ. ದಸರಾ ಉತ್ಸವಕ್ಕೆ ಸಜ್ಜಾಗುತ್ತಿರುವ ಶ್ರೀರಾಮ ಮಂದಿರ, ಕೆ ಆರ್ ಬಡಾವಣೆ, ತುಮಕೂರು. ಸತತ ಹತ್ತು ದಿನಗಳ ಕಾಲ ಮೂರರಿಂದ ಹನ್ನೆರಡನೇ ತಾರೀಕುವರೆಗೆ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲರೂ ಕೂಡ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಪಡೆಯಬೇಕೆಂದು ನನ್ನ ಪ್ರಾರ್ಥನೆ ಬಂಧುಗಳೇ. ನೋಡಿ, ಎಲ್ಲ ಲೈಟಿಂಗ್ಸ್ ಮಹಾನುಭಾವರು ಎಲ್ಲ ಒಂದು ರೂಪಾಯಿ ತೆಗೆದುಕೊಳ್ಳದೆ ಸಮಿತಿಯಲ್ಲಿ ಆಗಲಿ, ಹೊರಗಡೆ ಆಗಲಿ, ಮತ್ತೊಂದಾಗಲಿ ಭಾಳ ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಅವ್ರು ಹೇಳಿದ್ದಾರೆ, ಏನು ನೀವು ಒಂದು ರೂಪಾಯಿ ಕೊಡಬೇಡಿ, ನಾವು ಸಂಪೂರ್ಣವಾಗಿ ಲೈಟಿಂಗ್ ವ್ಯವಸ್ಥೆ ಮಾಡೋದು ನಮ್ಮ ಜವಾಬ್ದಾರಿ ಅಂತೇಳಿ. ಅದೇ ರೀತಿ ಮಹಾನುಭಾವರು ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅವರ ಕುಟುಂಬಕ್ಕೂ ಸಹ ಒಳ್ಳೇದು ಮಾಡಲಿ ಅಂತೇಳಿ ನಾವು ದಸರಾ ಸಮಿತಿ ಆಗ್ಬೋದು, ನಾವು ಆಗ್ಬೋದು, ಪ್ರಾರ್ಥನೆ ಮಾಡಿ ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ನಮಸ್ಕಾರ. ಜೈ ಚಾಮುಂಡೇಶ್ವರಿ, ಜೈ ಕರ್ನಾಟಕ, ಜೈ ಭಾರತ.